ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ತುಂಬ ಜನ ಹೇಳ್ತಾ ಇದ್ರು ನಿಮ್ಮ ಸ್ಕಿನ್ ಗ್ಲೋ ಆಗ್ತಾ ಇದೆ ಆ್ಯಂಡ್ ಫೇರ್ ಆಗಿದ್ದೀರಾ, ಪಿಂಪಲ್ಸ್ ಇಲ್ಲ, ಏನು ಯೂಸ್ ಮಾಡ್ತೀರಾ, ಹೇಗೆ? ಆ್ಯಂಡ್ ನಿಮ್ಮ ಅಂದರೆ ಮುಂಚೆ ನನ್ನ ಕೂದಲು ಅಷ್ಟು ತಿಕ್ಕಿರಲಿಲ್ಲ ಆ್ಯಂಡ್ ನಂದು ಹೇರ್ ಗ್ರೋತ್ ತುಂಬ ಕಡಿಮೆ, ಅಂದರೆ ತುಂಬ ಸ್ಲೋ ಅಂತಲೇ ಹೇಳ್ಬೋದು. ಆ್ಯಂಡ್ ಈಗ ಒಂದು ಸ್ವಲ್ಪ ದಿನದಿಂದ ಹೇರ್ ಗ್ರೋತ್ ಕೂಡ ತುಂಬ ಚೆನ್ನಾಗಿ ಆಗ್ತಾ ಇದೆ ಆ್ಯಂಡ್ ಸ್ಕಿನ್ ಬಗ್ಗೆ ಗ್ಲೋ ಆಗ್ತಾ ಇದೆ, ತುಂಬ ಜನ ಹೇಳಿದ್ದಾರೆ. ಆ್ಯಂಡ್ ಮೊನ್ನೆ ನಾನು ಫಂಕ್ಷನ್ಗೆ ಹೋಗಿದ್ದೆ ಕೂಡ, ಅಲ್ಲಿ ಕೂಡ ಕೇಳಿದ್ರು ಸ್ಕಿನ್ ಗ್ಲೋ ಆಗ್ತಾ ಇದೆ ಹೇಗೆ ಅಂತ ಎಲ್ಲ. ಆ್ಯಂಡ್ ಇದಕ್ಕೆ ಒಂದು ಸೀಕ್ರೆಟ್ ಅಂತ ಏನಿಲ್ಲ, ನೀವು ಆಲ್ರೆಡಿ ನೋಡಿದ್ದೀರಾ ಆ್ಯಂಡ್ ಕೇಳಿದ್ದೀರಾ ಅದನ್ನು ಹೇಗೆ ಮಾಡೋದು ಅಂತ. ನಾನು ಮಾರ್ನಿಂಗ್ ಕುಡಿಯೋ ಒಂದು AmlaShots ಏನಿದೆ ಅದೇ ನನ್ನ ಸ್ಕಿನ್ ಗ್ಲೋಯಿಂಗ್ ಸೀಕ್ರೆಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಅದನ್ನು ಹೇಗೆ ಮಾಡೋದು ಅಂತಲೂ ಕಮೆಂಟಲ್ಲಿ ಕೇಳಿದ್ರಿ, ಅದನ್ನು ತುಂಬ ಜನ ಕೇಳಿದ್ದೀರಾ ಹೇಗೆ ಮಾಡೋದು, ಯಾವ ರೀತಿ ಮಾಡೋದು ಅಂತ. ಆ್ಯಂಡ್ ಅದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ, ಆ ಒಂದು ಆಮ್ಲಾ ಶಾಟ್ಸ್ನ ಹೇಗೆ ಮಾಡೋದು ಅಂತ, ಹೇಗೆ ಪ್ರಿಪೇರ್ ಮಾಡೋದು ಆ್ಯಂಡ್ ಯಾವ ರೀತಿ ಸ್ಟೋರ್ ಕೂಡ ಮಾಡಿ ಇಡ್ಬೋದು, ಅದನ್ನು ಯಾವ ರೀತಿ ಅಂತ ನಾನು ನಿಮಗೆ ಹೇಳ್ತೀನಿ. ಆ್ಯಂಡ್ ಅದರಿಂದ ಎಷ್ಟು benefits ಇದೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ಲೂ ಮಿಸ್ ಮಾಡದೆ ಪ್ಲೀಸ್ ವಿಡಿಯೋ ಕೊನೆವರೆಗೂ ನೋಡಿ, ತುಂಬ ಯೂಸ್ಫುಲ್ ಇದೆ. ಆ್ಯಂಡ್ ತಡ ಮಾಡದೆ ಆ ಒಂದು ಆಮ್ಲಾ ಶಾಟ್ಸ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ.
ಈ ಒಂದು ಡ್ರಿಂಕ್ನ ಪ್ರಿಪೇರ್ ಮಾಡೋಕ್ಕೆ ನಾನು ಏನೇನು ಪದಾರ್ಥಗಳನ್ನ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ, ಮೊದಲಿಗೆ ಒಂದು ಬೆಟ್ಟದ ನೆಲ್ಲಿಕಾಯಿ, ಅದ್ರ ಜೊತೆಗೆ ಅರ್ಧ ನಿಂಬೆಹಣ್ಣು, ಒಂದು ಇಡಿಯಷ್ಟು ಕರಿಬೇವು, ಒಂದು ಸ್ವಲ್ಪ ಪುದೀನ, ಹಾಗೆ ಒಂದು 2 ಅಥವಾ ಅರ್ಧ ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ. ಜೊತೆಗೆ ಒಂದು ಕಾಲು ಸ್ಪೂನಷ್ಟು ಜೀರಿಗೆ. ಇದನ್ನೆಲ್ಲ ನಾವು ಮೊದಲಿಗೆ ಒಂದು ಬ್ಲೆಂಡರಲ್ಲಿ ಅಥವಾ ಒಂದು ಮಿಕ್ಸಿ ಜಾರಲ್ಲಿ ನೀವು ಒಂದೊಂದಾಗಿ ಹಾಕಿಬಿಟ್ಟು ಶುಂಠಿ, ನಾವೇನು ಪದಾರ್ಥಗಳನ್ನ ತೊಗೊಂಡಿದ್ದೀವಿ ಅದನ್ನ ಎಲ್ಲ ಪದಾರ್ಥಗಳನ್ನ ಹಾಕಿಬಿಟ್ಟು ಕೊನೆಗೆ ನಾವು ಅದು ಮುಳುಗೋಷ್ಟು ಮಾತ್ರ ನೀರು ಹಾಕಬೇಕಾಗುತ್ತೆ, ಜಾಸ್ತಿ ನೀರು ಹಾಕಬಾರ್ದು. ಆ ಎಲ್ಲ ಪದಾರ್ಥಗಳು ಮುಳುಗೋಷ್ಟು ನೀರು ಹಾಕಿ ನಾವು ಬ್ಲೆಂಡ್ ಮಾಡಬೇಕಾಗುತ್ತೆ. ಫೈನ್ ಪೇಸ್ಟ್ ಮಾಡ್ಕೊಳ್ಳಿ, ಜ್ಯೂಸಾಗಿ. ಅದು ನಿಮಗೆ ನೀರು ಬೇಕು ಅನಿಸಿದರೆ ನೀರನ್ನ ಹಾಕೋಬೋದು, ಇಲ್ಲ ಅನಿಸಿದರೆ ಸ್ವಲ್ಪ ನಾವೆಷ್ಟು ನೀರು ಅದು ಮುಳುಗೋಷ್ಟು ನೀರು ಹಾಕಿರ್ತೀವೋ ಅದಷ್ಟು ಹಾಕಿಬಿಟ್ಟು ನಾವು ಫೈನ್ ಪೇಸ್ಟ್ ಮಾಡಿಬಿಟ್ಟು ನೀವು ಬೇಕಾದರೆ ಹಾಗೆ ಕುಡಿಬೋದು. ಕುಡಿಯೋದ್ರಿಂದ ಏನೂ ಆಗಲ್ಲ, ಬಟ್ ನಾನು ಇದನ್ನು ಶೋಧಿಸಿನೇ ತೊಗೊಳ್ತೀನಿ, because ಅದು ನನಗೆ ಫ್ಲೇವರ್ ಬಾಯಿಗೆ ಅದೆಲ್ಲ ಸಿಗುತ್ತಲ್ವ, ಆ ಒಂದು ನಂಗೆ ಇಷ್ಟ ಆಗಲ್ಲ ಪರ್ಸ್ನಲಿ. ಸೊ ನಾನು ಅದನ್ನು ಒಂದು ಜ್ಯೂಸ್ ಶೋಧಿಸಿ ಯಾವ ರೀತಿ ಈ ರೀತಿ ಶೋಧಿಸ್ಬಿಟ್ಟು ನಾನು ಇದು ಡೈಲಿ ಖಾಲಿ ಹೊಟ್ಟೆಗೆ ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟಾದರೂ ತೊಗೋಬೋದು, ಹಾಗೆ ನೀವು ಖಾಲಿ ಹೊಟ್ಟೆಗೂ ಕೂಡ ತೊಗೋಬೋದು. ಈ ಒಂದು ಡ್ರಿಂಕ್ ಅಥವಾ ಈ ಒಂದು ಜ್ಯೂಸ್ನ ಕುಡಿದು ಅರ್ಧದಿಂದ ಅಥವಾ ಮುಕ್ಕಾಲು ಗಂಟೆವರೆಗೂ ಏನೂ ತಿನ್ನೋಕೆ ಹೋಗಬೇಡಿ, ನೀರು ತೊಗೋಬೋದು.
ನೋಡಿದ್ರಲ್ವಾ, that's it. ನಮ್ಮ ಮಾರ್ನಿಂಗ್ ಡಿಟಾಕ್ಸ್ ಡ್ರಿಂಕ್, ಒಂದು ಒಳ್ಳೆ ಗ್ಲೋಯಿಂಗ್ ಡ್ರಿಂಕ್, ತುಂಬ ಈಸಿಯಾಗಿ ಮಾಡ್ಕೋಬೋದು. ಆ್ಯಂಡ್ ಡೈಲಿ ನಿಮಗೆ ಫ್ರೆಶ್ ಆಗಿ ಮಾಡ್ಕೊಂಡು ಕುಡಿಯೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ಮೆಥಡ್ ಹೇಳ್ತೀನಿ. ಇನ್ನೊಂದು ಮೆಥಡ್ ಏನಪ್ಪ ಅಂತ ಹೇಳಿದ್ರೆ, ಈಗ ನಾನು ಒಂದು ಆಮ್ಲ ತೊಗೊಂಡು ಅಥವಾ ಒಂದು ನೆಲ್ಲಿಕಾಯಿ ತೊಗೊಂಡು ಏನು ಜ್ಯೂಸ್ ಮಾಡಿದ್ನಲ್ವ, ನಾನು ಜ್ಯೂಸ್ನ ಅದು ಸೋಸಿ ಅದೇನು ಶೋಧಿಸಿ ಅದು ಲಿಕ್ವಿಡ್ ಬಂದಿತ್ತಲ್ವ, ಅದೇ ರೀತಿ ನೀವೊಂದು 10ರಿಂದ 15 ನೆಲ್ಲಿಕಾಯಿ ತೊಗೊಂಡು ಅದ್ರ ಜೊತೆ ಒಂದು ಇಂಚಷ್ಟು ನಾನು ನೆಲ್ಲಿಕಾಯಿ ಶುಂಠಿ ತೊಗೊಂಡಿದ್ದೆ, ಅದಕ್ಕಿಂತ ಜಾಸ್ತಿ ಅಂದರೆ 10 ನೆಲ್ಲಿಕಾಯಿಗೆ ಒಂದು ಅರ್ಧದಷ್ಟು ಶುಂಠಿನ ತೊಗೊಂಡು ನೀವು ಕಟ್ ಮಾಡಿ, ಸೇಮ್ ಪ್ರಾಸೆಸ್, ಜಾಸ್ತಿ ಜಾಸ್ತಿ ಮೆಷರ್ಮೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೇಮ್ ಗ್ರೈಂಡ್ ಮಾಡಿಬಿಟ್ಟು ನೀವು ಅದನ್ನು ಶೋಧಿಸ್ಬಿಟ್ಟು ನಿಮ್ಮದು ಐಸ್ ಕ್ಯೂಬ್ ಟ್ರೇ ಏನಿರುತ್ತೆ, ಸಿಲಿಕಾನ್ ಟ್ರೇ ಆದರೂ ತೊಗೊಳ್ಳಿ, ಮನೇಲಿರೋ ಐಸ್ ಕ್ಯೂಬ್ ಟ್ರೇ ಏನು ಬರುತ್ತೋ ಅದನ್ನು ತೊಗೊಂಡು ಶೋಧಿಸಿರೋದಾದ್ರೂ ಹಾಕಿ, ಅಥವಾ ನೀವು ಅದು ಏನು ಪೇಸ್ಟ್ ಮಾಡ್ಕೊಂಡಿರ್ತೀರೋ ಅದನ್ನು ಕೂಡ ಡೈರೆಕ್ಟಾಗಿ ಆ ಐಸ್ ಕ್ಯೂಬ್ ಟ್ರೇಯಲ್ಲಿ ಹಾಕಿಬಿಟ್ಟು ನೀವೊಂದು 3-4 ಅವರ್ಸ್ ಬಿಟ್ಟರೆ ಅದು ನಿಮಗೆ ಕ್ಯೂಬ್ ಆಗಿ ಸಿಗುತ್ತೆ, ಐಸ್ ಕ್ಯೂಬ್ ಸಿಗುತ್ತೆ, ಆಮ್ಲ ಕ್ಯೂಬ್ ಸಿಗುತ್ತೆ. ಅದನ್ನು ನೀವು ಎವ್ರಿ ಡೇ ಮಾರ್ನಿಂಗ್ ನಿಮಗೆ ಫ್ರೆಶ್ ಆಗಿ, ಟೈಮ್ ಇರಲ್ಲ ಕೆಲವೊಮ್ಮೆ ನನಗೂ ಗಡಿಬಿಡಿ ಆಗಿರುತ್ತೆ, ಕೆಲವೊಂದು ದಿನ ಮಾಡಿಕೊಂಡು ಇರಲ್ಲ ನಾನು. ಆ ಟೈಮಲ್ಲಿ ಏನು ಮಾಡ್ಬೋದು, ನೀವು ಆ ಐಸ್ ಕ್ಯೂಬ್ನ ಎವ್ರಿ ಡೇ ಮಾರ್ನಿಂಗ್ ಒಂದು ಬಿಸಿನೀರಲ್ಲಿ ಹಾಕಿಬಿಟ್ಟು ಆ ಕ್ಯೂಬ್ ಹಾಕಿ ಗ್ಲಾಸಲ್ಲಿ ಆ ಕ್ಯೂಬ್ ಹಾಕಿಬಿಟ್ಟು ಬಿಸಿನೀರು ಹಾಕಿಬಿಟ್ಟು ಕುಡಿಬೋದು. ಜಾಸ್ತಿ ಬಿಸಿನೀರು ಹಾಕೋಕೆ ಹೋಗ್ಬೇಡಿ, ಜಾಸ್ತಿ ಅಂದರೆ ಉಗುರು ಬೆಚ್ಚಿದ ನೀರು ಹಾಕಿ. ಜಾಸ್ತಿ ಬಿಸಿನೀರು ಹಾಕೋದ್ರಿಂದ ಅದರಲ್ಲಿರೋ ವಿಟಮಿನ್ C ಏನಾಗುತ್ತೆ, ಕಡಿಮೆ ಆಗುತ್ತೆ. ಸೊ ಉಗುರು ಬೆಚ್ಚಿದ ನೀರು ಅಥವಾ ತಣ್ಣೀರಲ್ಲೇ ನೀವು ಕುಡಿಬೋದು ಅದನ್ನು. ಆ ಒಂದು ಗ್ಲೋಯಿಂಗ್ ಡ್ರಿಂಕ್ ನಿಮ್ಗೊಂದು ರೆಡಿ ಆಗುತ್ತೆ ಈಸಿಯಾಗಿ. ಟೈಮ್ ಇಲ್ಲದೆ ಇರೋರು ಈ ರೀತಿ ಮಾಡ್ಕೊಂಡು ಕುಡೀರಿ, ಆ್ಯಂಡ್ ಟೈಮ್ ಇರೋರು ಟೈಮ್ ಮಾಡ್ಕೊಳ್ಳಿ. ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ನಾವು ಟೈಮ್ ಮಾಡ್ಕೋಬೇಕಾಗತ್ತೆ. ಟೇಸ್ಟ್ ವೈಸ್ ಅಂತ ಬಂದರೆ ನಿಮಗೆ ತುಂಬ ಹುಳಿ ಆಗಲ್ಲ, ಅಥವಾ ನಿಮಗೆ ಆ ಒಂದು ಕೆಲವೊಬ್ಬರಿಗೆ ನೆಲ್ಲಿಕಾಯಿ ಆಗ್ಬರಲ್ಲ, ಅಂದರೆ ಕೆಮ್ಮಾಗುತ್ತೆ. ಆ ಒಂದು ಹುಳಿ ಅಂಶದಿಂದ ಕೆಲವೊಬ್ಬರಿಗೆ ಕೆಮ್ಮಾಗೋ ಚಾನ್ಸಸ್ ಇರುತ್ತೆ, ಆ್ಯಂಡ್ ನೆಗಡಿ ಆಗೋ ಚಾನ್ಸಸ್ ಇರುತ್ತೆ, ಕಫ ಆಗೋ ಚಾನ್ಸಸ್ ಇರುತ್ತೆ. ನೀವು ಆ ರೀತಿ ನಿಮಗೆ ಆಗುತ್ತೆ ಅನ್ನೋರು ಅವಾಯ್ಡ್ ಮಾಡಿ, ಪ್ಲೀಸ್ ತೊಗೊಳಕ್ಕೆ ಹೋಗ್ಬೇಡಿ. Because ಈಗ ಚಳಿಗಾಲ ಆಗೋದ್ರಿಂದ ನಮ್ಮ ಅಮ್ಮಗೂ ನೆಲ್ಲಿಕಾಯಿ ಆಗಲ್ಲ. ನಾನು ಡೈಲಿ ಮಾಡೋ ABC juice ಆಗಲಿ, ಪಾಲಕ್ ಜ್ಯೂಸ್ ಆಗಲಿ, ಅದಕ್ಕೆ ನೆಲ್ಲಿಕಾಯಿ ಹಾಕ್ತಿದ್ದೆ. ಚಳಿಗಾಲ ಆಗಿದ್ರಿಂದ ನಾನು ಸಪ್ರೇಟಾಗಿ ಮಾಡ್ಕೊಂಡು ನಾನು ಒಬ್ಬಳೇ ಕುಡಿತಾ ಇದ್ದೀನಿ ಆ ಒಂದು ಶಾರ್ಟ್ಸ್ನ, ನೆಲ್ಲಿಕಾಯಿ ಶಾರ್ಟ್ಸ್ನ. ಅದ್ರ ಜೊತೆ ನಾನು ಈ ABC ಜ್ಯೂಸ್ನು ಕುಡಿತೀನಿ ಆ್ಯಂಡ್ ಕೆಲವೊಮ್ಮೆ ಪಾಲಕ್ ಜ್ಯೂಸ್ನು ಕುಡಿತೀನಿ. ಸೊ ನನ್ನ ಅಮ್ಮಂಗೆ ನೆಗಡಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಆಮ್ಲನ ಹಾಕದೆ ಅಮ್ಮಂಗೆ ABC juice ಕೊಡ್ತೀನಿ. ಸೊ ನೀವು ಯಾವುದಾದ್ರೂ ಆ ರೀತಿ ನಿಮಗೆ ಅದೇ ನೆಗಡಿ ಆಗುತ್ತೆ, ಕೆಮ್ಮಾಗುತ್ತೆ, ಕಫ ಆಗುತ್ತೆ ಅನ್ನೋರು ಈ ಪ್ಲೀಸ್ ಅವಾಯ್ಡ್ ಮಾಡಿ, ತೊಗೋಬೇಡಿ. ಆ್ಯಂಡ್ ಒಂದು ಮಾರ್ನಿಂಗ್ ರಿಫ್ರೆಶಿಂಗ್ ಫೀಲ್ ಕೊಡುತ್ತೆ, ಒಳ್ಳೆ ಟೇಸ್ಟ್. ನಿಮಗೆ ಕುಡಿಯೋಕ್ಕಾಗಲ್ಲ, ಕಹಿ ಅಂತ ಅನ್ಸಿದ್ರೆ ಜೀರಾ ಹಾಕಿರ್ತೀವಿ ಮತ್ತು ನಾವು ಪುದೀನ ಹಾಕಿರ್ತೀವಿ, ಆ ಒಂದು ಇದಕ್ಕೆ ಸ್ವಲ್ಪ ಕಹಿ ಅನ್ಸ್ಬೋದು. ನಿಮಗೆ ಅಷ್ಟು ಕುಡಿಯೋಕ್ಕಾಗದೇ ಇರೋರು ಸ್ವಲ್ಪ ಜೇನುತುಪ್ಪ ಮತ್ತು ಉಪ್ಪು ಹಾಕಿಬಿಟ್ಟು ನೀವು ಕುಡಿಬೋದು.
ಜೇನುತುಪ್ಪ ಒಂದು ಸ್ಪೂನಷ್ಟು, ಅದೇ ಒಂದು ಅರ್ಧ ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಂಡು ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ನೀವು try ಮಾಡಿ, ನಿಮಗೆ ಆಗ ಟೇಸ್ಟ್ ಇಷ್ಟ ಆಗ್ಬೋದು. ಆ್ಯಂಡ್ ಹಾಗೆ ಕುಡಿಯೋರು ಕುಡಿಬೋದು, ಚೆನ್ನಾಗಿರುತ್ತೆ. ಆ್ಯಂಡ್ ನನಗೆ ಅಡ್ಜಸ್ಟ್ ಆಗಿದೆ. ನಾನೀಗ ಆಲ್ಮೋಸ್ಟ್ ಒಂದು 20-25 ಡೇಸ್ ಆಯಿತು ನಾನು ಕುಡಿಯೋಕ್ಕೆ. ಅಡ್ಜಸ್ಟ್ ಆಗಿದೆ ನನ್ನ ಬಾಡಿಗೆ, ನನಗೆ ಟೇಸ್ಟ್ ಬಡ್ಸ್ಗೆ. ಸೊ ಅಷ್ಟೇ, ಉಪ್ಪು ಹಾಕ್ಕೊಂಡು ಕುಡೀರಿ ಅಥವಾ ಉಪ್ಪು ಜೇನುತುಪ್ಪ ಎರಡೂ ಹಾಕ್ಕೊಂಡು ನೀವು ಕುಡಿಬೋದು. ಇನ್ನೊಂದು ಏನಂತ ಹೇಳಿದ್ರೆ, ನಮ್ಮ ಹೇರ್ಗೊಂದು, ಸ್ಕಿನ್ಗೊಂದು, ಬಾಡಿಗೆ ಒಂದು, ಇಮ್ಯುನಿಟಿಗೆ ಒಂದು ಅಂತಂದು ಬೇರೆ ಬೇರೆ ಜ್ಯೂಸ್ನ ಅಥವಾ ಒಂದು ಡ್ರಿಂಕ್ನ ಮಾಡ್ಕೊಂಡು ಕುಡಿಯೋ ಅವಶ್ಯಕತೆ ಇಲ್ಲ. ಈ ಒಂದು ಜಸ್ಟ್ ಒನ್ ಶಾರ್ಟಲ್ಲಿ ಇಷ್ಟೊಂದು benefits ಇದೆ ನಮಗೆ. ಹೇರ್ ಗ್ರೋತ್ಗಾಗಲಿ, ನಮ್ಮ ಸ್ಕಿನ್ ಗ್ಲೋಗಾಗಲಿ ಆ್ಯಂಡ್ ನಮ್ಮ ವೆಯ್ಟ್ ಲಾಸ್ಗೂ ಹೆಲ್ಪ್ ಮಾಡುತ್ತೆ ಈ ಆಮ್ಲ ಅಂತ ಏನು ಹೇಳ್ತೀವಿ ಅಥವಾ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಅಂತ ಏನು ಹೇಳ್ತೀವಿ, ವೆಯ್ಟ್ ಲಾಸ್ಗೂ ತುಂಬ ಹೆಲ್ಪ್ ಮಾಡುತ್ತೆ. ಐಸ್ ಕ್ಯೂಬ್ದು ಹೇಳಿದ್ನಲ್ವಾ, ಎವ್ರಿ ಡೇ ಹೌದು ನಿಮಗೆ ಫ್ರೆಶ್ ಆಗಿ ತೊಗೊಂಬಂದು ನೆಲ್ಲಿಕಾಯಿ ತೊಗೊಂಬಂದು ಅಥವಾ ಕರಿಬೇವು ಪುದೀನ ತೊಗೊಂಬಂದು ಎವ್ರಿ ಡೇ ಮಾಡೋಕ್ಕಾಗಲ್ಲ. ಆ ಒಂದು ರೀಸನ್ಗೆ ನಾನು ಅದೊಂದು ಹೇಳಿದ್ನಲ್ವಾ, ಐಸ್ ಕ್ಯೂಬ್ ಫಾರ್ಮಲ್ಲಿ ಇಡ್ಬೋದು ಅಂತ. ಆ ರೀತಿ ಅದನ್ನು ಯಾವ ರೀತಿ ನಾವು ಸ್ಟೋರ್ ಮಾಡಿ ಇಡ್ಬೋದು ಅಂತ ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಅಫ್ಕೋರ್ಸ್ ನಿಮಗೆ ಬೇಕು ಅಂತ ಹೇಳಿದ್ರೆ. ಅಷ್ಟೇ, ನನ್ನ ಒಂದು ಸೀಕ್ರೆಟ್ ಆಮ್ಲಾ ಜ್ಯೂಸ್ ಡ್ರಿಂಕ್ ನಿಮ್ಮ ಜೊತೆ ಶೇರ್ ಮಾಡಿ ನನಗೆ ಫುಲ್ ಖುಷಿ ಆಯಿತು, ತುಂಬ ಖುಷಿ ಆಯಿತು. ಜಸ್ಟ್ ವಿಡಿಯೋ ನೋಡೋದಲ್ವಾ, ನೀವು ಮನೇಲಿ ಮಾಡಿಕೊಂಡು ಕುಡೀರಿ. ಆ್ಯಂಡ್ ಚಿಕ್ಕ ಚಿಕ್ಕ ಚೇಂಜಸ್ ಏನು ಮಾಡ್ಕೊಳ್ತೀವಿ ನಮ್ಮ ಲೈಫ್ ಸ್ಟೈಲಲ್ಲಿ ತುಂಬ ಡಿಫ್ರೆನ್ಸ್ ಆಗುತ್ತೆ. ಒಂದೇ ದಿನದಲ್ಲಿ ಇವತ್ತು ಕುಡಿದ ತಕ್ಷಣ ನಾಳೆನೇ ನಮಗೆ ಸ್ಕಿನ್ ಗ್ಲೋ ಬರಲ್ಲ, ಅದಂತೂ ನಿಜ. ಮತ್ತೆ ಕಮೆಂಟ್ ಮಾಡಬೇಡಿ, ಓ ನಾನು ಕುಡ್ದೆ ನನಗೆ ಗ್ಲೋ ಬರಲಿಲ್ಲ ಅಂತ. It takes time ಅಂತಲೇ ಹೇಳ್ಬೋದು. ಈ ಶುಂಠಿದಾಗಿರ್ಬೋದು, ಕರ್ಬೇವಿದಾಗಿರ್ಬೋದು ಆ್ಯಂಡ್ ಈ ಏನು ಆಮ್ಲ ನೆಲ್ಲಿಕಾಯ್ದಾಗಿರ್ಬೋದು, ಅದೆಷ್ಟು benefits ಇದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಯಾವುದೇ ಟೆನ್ಷನ್ ಇಲ್ಲದೆ, ಯಾವುದೇ ಭಯ ಇಲ್ಲದೆ, ಯಾವುದೂ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಆರಾಮಾಗಿ ಕುಡೀರಿ. ಕೆಲವೊಬ್ರು ಕರ್ಬೇವನ್ನ ತಿನ್ನೋದೇ ಇಲ್ಲ ಊಟದಲ್ಲಿ. ಫಾರ್ ಎಕ್ಸಾಂಪಲ್ ನಮ್ಮ ಮನೇಲಿ ನನ್ನ ಅಕ್ಕನೇ ಆಗಲಿ ನನ್ನ ತಮ್ಮನೇ ಆಗಲಿ ಕರ್ಬೇವನ್ನ ಊಟದಲ್ಲಿ ಬರೋದನ್ನ ಎತ್ತಿಡ್ತಾರೆ. ಈ ರೀತಿ ನೀವು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ರಾ ಆಗಿ ಕೂಡ ತಿನ್ನೋಕ್ಕಾಗಲ್ಲ, ಅದರಿಂದ ತುಂಬ benefits ಇದೆ, ಕೂದಲಿಗೆ ಆಗಿರ್ಬೋದು, ನಮ್ಮ ಕಣ್ಣಿಗೆ ಆಗಿರ್ಬೋದು ಕರ್ಬೇವಿಂದು. ಸೊ ಈ ರೀತಿ ನೀವು ಜ್ಯೂಸಲ್ಲಿ ಹಾಕಿ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಕಣ್ಣು ಚೆನ್ನಾಗಿರುತ್ತೆ ಆ್ಯಂಡ್ ನಮ್ಮ ಕೂದಲು ಚೆನ್ನಾಗಿರುತ್ತೆ. ಅದೆಲ್ಲದು ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ಕೊಂಡು ನಾವು ಕುಡಿದಾಗ ಅದೊಂದು ಫೀಲ್ ಬರುತ್ತೆ, ಅದೊಂದು ಟೇಸ್ಟ್ ಬರುತ್ತೆ, ರಿಫ್ರೆಶಿಂಗ್ ಫೀಲ್ ಆಗುತ್ತೆ. ಚೆನ್ನಾಗಿದೆ ನನ್ನ AmlaShots. ನನಗೆ ಇಷ್ಟ ಆಗಿದೆ ಆ್ಯಂಡ್ ಅಭ್ಯಾಸ ಆಗೋಗಿದೆ. ನಿಮ್ಗೆ ಇಷ್ಟ ಆಗಿಲ್ಲ ಅಂದರೂ ಅಭ್ಯಾಸ ಮಾಡ್ಕೊಳ್ಳಿ, because ಅದು ತುಂಬ ಹೆಲ್ದಿ, ಒಳ್ಳೆಯದು ಆರೋಗ್ಯಕ್ಕೆ. ನೀವು ಕಮೆಂಟ್ ಮಾಡ್ಬೋದು, ನಿಮ್ಮ ಸ್ಕಿನ್ ಕ್ಲಿಯರ್ ಇಲ್ಲ, ಪಿಂಪಲ್ಸ್ ಆಗಿದೆ ಅಂತ ಎಲ್ಲ ಯಾರಾದರೂ ಕಮೆಂಟ್ ಮಾಡ್ಬೋದು. ಹೇಳ್ಬಿಡ್ತೀನಿ, because ನನಗೀಗ ಪೀರಿಯಡ್ಸ್ ಆಗಿರೋ ಕಾರಣ ನನಗೆ ಪಿಂಪಲ್ಸ್ ಆಗಿದೆ. ನಿಮ್ಗೆ ಗೊತ್ತಿರುತ್ತೆ ಪೀರಿಯಡ್ಸ್ ಟೈಮಲ್ಲಿ ಹುಡುಗಿರಿಗೆ ಪಿಂಪಲ್ಸ್ ಕಾಮನ್ ಅಂತ. ಆ್ಯಂಡ್ ಹೋಗುತ್ತೆ ಅದು, ನನಗೆ 3-4 ಡೇಸಲ್ಲಿ ಅದು ಹೋಗ್ಬಿಡುತ್ತೆ. ಅದನ್ನು ವರಿ ಮಾಡಬೇಡಿ. ನೀವು ಈ ಜ್ಯೂಸ್ನ try ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಅರ್ಲಿ ಮಾರ್ನಿಂಗ್ ಖಾಲಿ ಹೊಟ್ಟೆಗೆ ಕುಡ್ಸೋಕೆ try ಮಾಡಿ, ಕುಡಿತೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸ್ಕಿನ್ ಗ್ಲೋ ಆಗಬೇಕು ಅಂತ ಹೇಳಿದ್ರೆ, ನಿಮ್ಮ ಹೆಲ್ತ್ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ, ನಿಮ್ಮ ಕೂದಲು ಗ್ರೋತ್ ಚೆನ್ನಾಗಾಗಬೇಕು ಅಂತ ಹೇಳಿದ್ರೆ ಈ ಒಂದು ಜ್ಯೂಸ್ನ ಕುಡಿತೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ಒಂದು benefits ನಿಮಗೆ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಆ್ಯಂಡ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ recipe ಜೊತೆ ಆ್ಯಂಡ್ ಒಂದು ಒಳ್ಳೆ ವೆಯ್ಟ್ ಲಾಸ್ recipe ಜೊತೆ, ಹೆಲ್ದಿ recipe ಜೊತೆ ಸಿಗ್ತೀನಿ. ಅಂಟಿಲ್ then ನನ್ನ ವೀಡಿಯೋಸ್ನ ನೋಡ್ತಾ ಇರಿ. ಸಿಗ್ತೀನಿ, ಬಾಯ್.